ಹಾಯ್ ಎಲ್ಲರಿಗೂ ನಮಸ್ಕಾರ. ನಿನಾದಿನ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸಂಚಿಕೆಯ ಆರಂಭದಲ್ಲಿ ವಿಕ್ರಮ್ ನಾಯಕರ ಹತ್ರ ಹೇಳ್ತಾ ಇರ್ತಾನೆ, ನಾಯಕರೇ ನನಗೆ ವೇದನ ಬಿಟ್ಟಿರಲಿಕ್ಕೆ ಆಗ್ತಾ ಇಲ್ಲ, ನನಗೆ ವೇದ ಬೇಕೇ ಬೇಕು, ವೇದನ ಬಿಟ್ಟು ಬದುಕೋಕ್ಕೆ ನನಗೆ ಸಾಧ್ಯನೇ ಆಗ್ತಾ ಇಲ್ಲ ಅಂತ ಇವಾಗ ನನಗೆ ಅರ್ಥ ಆಗ್ತಾ ಇದೆ ನಾಯಕರೇ. ಆ ಹಿಂದೆಲ್ಲ ವೇದ ಬಂದು ನನ್ನ ಹತ್ರ ಇದೇ ಮಾತನ್ನು ಎಷ್ಟೋ ಸಾರಿ ಹೇಳಿದ್ರು, ಅವಳು ಒಂದ್ಸಲ ನಾನು ಅರ್ಥ ಮಾಡ್ಕೊಳ್ಳದೆ ಅವಳನ್ನು ದೂರ ಮಾಡಿಬಿಟ್ಟೆ. ಆದರೆ ಇವಾಗ ಆ ನೋವು ಏನು ಅಂತ ನನಗೆ ಅರ್ಥ ಆಗ್ತಾ ಇದೆ. ನಾನು ಹೋಗಿ ವೇದನ ಕರ್ಕೊಂಡು ಬರ್ತೀನಿ, ವೇದನ ಒಂದು ಕ್ಷಣನೂ ನನಗೆ ಬಿಟ್ಟಿರಲಿಕ್ಕೆ ಆಗೋದಿಲ್ಲ, ಅಂಥದ್ರಲ್ಲಿ ಇಡೀ ಜೀವನ ಪೂರ್ತಿ ಅವಳಿಲ್ಲದೆ ನಾನು ಹೇಗೆ ಬದುಕಿರಲಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ವೇದನಿಗೆ ಅಜ್ಜಿ ಬಂದು ವಡ ತಂದುಕೊಟ್ಟು, ಹಿಡಿ ವೇದ ತಗೋ ತಿನ್ನು ಅಂತ ಹೇಳ್ತಾ ಇರ್ತಾರೆ. ಆವಾಗ ವೇದ ಅದನ್ನು ಸರಿ ಅಜ್ಜಿ ಅಂತ ಹೇಳಿ ತಿಂತಿರ್ಬೇಕಾದ್ರೆ ಅಂಬುಜ ಅವರು ಮತ್ತು ಚೈತ್ರ ಅಲ್ಲಿಗೆ ಬಂದು ಚೈತ್ರ ಹೇಳ್ತಾಳೆ, ಅಜ್ಜಿ ನಿಮಗೆ ಎಲ್ಲಿ ಹೇಗಿರಬೇಕು ಅಂತ ಹೇಳಿ ಈವಾಗಲೂ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ ಅಲ್ವಾ? ಮದುವೆ ಮನೆಯಲ್ಲಿ ಸ್ವಲ್ಪ ಶಿಸ್ತಿನಿಂದ ಇರಬೇಕು, ಈ ರೀತಿ ಎಲ್ಲ ಮಾಡಬಾರ್ದು ಅಂತ ನಿಮಗೆ ಗೊತ್ತಿಲ್ವಾ? ಯಾಕೆ ಸುಮ್ಮನೆ ಬಂದವ್ರ ಮುಂದೆ ನಮ್ಮ ಮರ್ಯಾದೆ ತೆಗಿತೀರಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನಾನೆಲ್ಲಿ ನಿಮ್ಮ ಮರ್ಯಾದೆ ತೆಗೆದೆ, ನಿಜವಾಗ್ಲೂ ಅರ್ಥ ಆಗಿರಬೇಕಾಗಿರುವುದು ನಿಮಗೆ. ಯಾಕಂದರೆ ಮದುವೆ ಆಗಿರೋ ಹುಡುಗಿಗೆ ಬಂದು ಮತ್ತೆ ಮದುವೆ ಮಾಡ್ತಿದ್ದೀರಲ್ಲ, ಇದು ಸರಿನಾ? ಇದನ್ನು ಸರಿಯಾಗಿ ಮೊದಲು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಅಂಬುಜ ಅವರು ಹೇಳ್ತಾರೆ, ಸರಿ ಸರಿ ಏನೇ ಇರಲಿ ಬಾ ವೇದ ಬಂದು ಮದುವೆ ಈ ಸೀರೆ ಉಟ್ಕೊ ಅಂತ ಹೇಳ್ತಾರೆ. ಆವಾಗ ವೇದ ಹೇಳ್ತಾಳೆ, ನಾನು ಉಟ್ಕೊಳ್ಳಲ್ಲ, ನಾನು ಇದೇ ಸೀರೆಯಲ್ಲಿ ಇರ್ತೀನಿ ಅಂತ ಹೇಳ್ತಾಳೆ. ಆವಾಗ ಅಜ್ಜಿ ಹೇಳ್ತಾರೆ, ಸರಿ ಅಂಬುಜ ಅವಳಿಷ್ಟ ಬಿಡು, ಅವಳನ್ನ ಯಾಕೆ ಸುಮ್ಮನೆ ಫೋರ್ಸ್ ಮಾಡ್ತೀಯಾ, ಅವಳು ಇದೇ ಸೀರೆಯಲ್ಲಿ ಇರ್ತೀನಿ ಅಂತ ಹೇಳಿದರೆ ಅದೇ ಸೀರೆಯಲ್ಲಿ ಇರಲಿ ಬಿಡು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಅಮ್ಮ, ಹೇಗೂ ಈ ಮದುವೆ ಆಗೋದಿಲ್ಲ ಅಂತ ಹೇಳಿದ ಮೇಲೆ ಯಾಕೆ ಸುಮ್ಮನೆ ಹೊಸ ಸೀರೆ ಉಟ್ಕೊಳ್ಬೇಕು, ಹೇಗೂ ನಾನು ಮದುವೆ ಮನೆಯಿಂದ ಅರ್ಧಕ್ಕೆ ಹೊರಡ್ತೀನಿ ಅಂತ ನಿಮಗೆಲ್ರಿಗೂ ನಾನು ಚಾಲೆಂಜ್ ಮಾಡಿದ್ದೀನಿ ಅಲ್ವಾ, ಅಂದಮೇಲೆ ಯಾಕೆ ಸುಮ್ಮನೆ ಹೊಸ ಸೀರೆ ಒಡವೆ ಎಲ್ಲ ಯಾಕೆ ಹಾಕ್ಕೊಳ್ಬೇಕು, ನನಗೆ ಯಾವುದು ಬೇಡ ಅಮ್ಮ, ನಾನು ಇದೇ ಸೀರೆಯಲ್ಲಿ ಉಟ್ಕೊಳ್ತೀನಿ ಅಂತ ಹೇಳ್ತಾಳೆ. ಆವಾಗ ಅಂಬುಜ ಅವ್ರು ಹೇಳ್ತಾರೆ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ ವೇದ, ಸುಮ್ಮನೆ ಬಂದು ಈ ಸೀರೆ ಉಟ್ಕೋ, ಇಲ್ಲ ಅಂತ ಹೇಳಿದರೆ ಜನರ ಎದುರಿಗೆ ನಮ್ಮ ಮರ್ಯಾದೆ ತೆಗಿಲಿಕ್ಕೆ ಹೋದರೆ ಅದೇ ಜನರ ಮುಂದೆ ಕೆನ್ನಿಗೆರಡು ಬಾರಿಸಿ ಒಳಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಆವಾಗ ವೇದ ಹೇಳ್ತಾಳೆ, ಅಮ್ಮ ನೀನು ಏನೇ ಹೇಳಿದರೂ ನಾನು ಬರೋದಿಲ್ಲ ಅಂತ ಹೇಳಿದಾಗ ಅಂಬುಜ ಅವ್ರು ಹೇಳ್ತಾರೆ, ನಿನಗೆ ಯಾರು ಹೇಳಿದರೆ ನಿನ್ನ ಮಾತು ಕೇಳ್ತೀಯಾ, ಯಾರ ಬಾಯಲ್ಲಿ ಹೇಳಿಸ್ಬೇಕು ಅಂತ ನನಗೆ ಗೊತ್ತು ಅಂತ ಹೇಳಿ ಚೈತ್ರನ ಕರ್ಕೊಂಡು ಹೋಗಿ. ನಂತರ ವೇದನಜ್ಜಿ ವೇದನಿಗೆ ಹೇಳ್ತಾರೆ, ವೇದ ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ, ಲಕ್ಕಿ ಅಜ್ಜಿ ಯಾಕೆ ಇನ್ನೂ ಕಾಲ್ ಮಾಡಿಲ್ಲ, ಅವರು ಈ ವಿಷಯ ಏನು ಅಂತ ಹೇಳ್ತೀನಿ ಅಂತ ಹೇಳಿದ್ದಾರೆ, ಆದರೆ ಅವರು ಇನ್ನೂ ಕಾಲ್ ಮಾಡಿಲ್ಲ, ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಜ್ಜಿ ಯಾಕೆ ಸುಮ್ಮನೆ ಭಯ ಪಡ್ತೀರಾ, ನಂಗೆ ಗೊತ್ತು ನನ್ನ ಗುಂಡ ಬಂದು ನನ್ನ ಕರ್ಕೊಂಡು ಹೋಗೇ ಹೋಗ್ತಾನೆ ಅಂತ ನನಗೆ ಸರಿಯಾಗಿ ಗೊತ್ತು ಅಜ್ಜಿ, ನೀ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಲಕ್ಕಿ ಅಜ್ಜಿ ವೇದನಜ್ಜಿಗೆ ಕಾಲ್ ಮಾಡ್ತಾರೆ. ಆವಾಗ ವೇದನಜ್ಜಿ ಹೇಳ್ತಾರೆ, ವೇದ ನೀನು ಇಲ್ಲೇ ವಡ ತಿಂತ ಇರು, ನಾನು ಆ ಕಡೆ ಹೋಗಿ ಫೋನಲ್ಲಿ ಮಾತಾಡ್ಕೊಂಡು ಬರ್ತೀನಿ, ಇಲ್ಲ ಅಂತ ಹೇಳಿದರೆ ಯಾರಾದರೂ ಕೇಳಿಸ್ಕೊಂಡ್ರೆ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿ ಅಜ್ಜಿ ಹೋಗಿ ಅಂತ ಹೇಳ್ತಾಳೆ. ಆವಾಗ ವೇದನಜ್ಜಿ ಒಂದು ಕಡೆ ಹೋಗಿ ನಿಂತ್ಕೊಂಡು, ಹೇಳಿ ಲಕ್ಕಿಯವರೇ ಅಲ್ಲಿ ಏನಾಗ್ತಿದೆ, ವಿಕ್ರಮ್ ವೇದನ ಕರ್ಕೊಂಡು ಹೋಗಲಿಕ್ಕೆ ಒಪ್ಕೊಂಡ ಬರ್ತಾನ ಅವನು ಅಂತ ಕೇಳಿದಾಗ ಲಕ್ಕಿಯವರು ಹೇಳ್ತಾರೆ, ವಿಕ್ರಮ್ಗೆ ಸರಿಯಾಗಿ ಅರ್ಥ ಆಗೋ ರೀತಿಯಲ್ಲಿ ವೇದನ ಬೆಲೆ ಏನು ಅನ್ನೋ ರೀತಿಯಲ್ಲಿ ಕರೆಕ್ಟಾಗಿ ಅವನಿಗೆ ಹೇಳಿದ್ದೀನಿ, ಅವನು ಯೋಚನೆ ಮಾಡ್ತಾ ಇದ್ದಾನೆ, ಅವನಿಗೆ ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಟೈಮ್ ಬೇಕಾಗ್ಬೋದು, ಬಂದೇ ಬರ್ತಾನೆ ಮಾತ್ರ ಕರ್ಕೊಂಡು ಹೋಗಲಿಕ್ಕೆ ಅಂತ ಹೇಳಿ ಮತ್ತೆ ಹೇಳ್ತಾರೆ, ವೇದವರೇ ನನಗೆ ಒಂದು ವಿಷಯ ಅಂತೂ ಅರ್ಥ ಆಯಿತು, ಇಲ್ಲಿ ತನಕ ವಿಕ್ರಮ್ ತನ್ನ ಪ್ರೀತಿ ಬಗ್ಗೆ ಇದುವರೆಗೂ ನನ್ನ ಹತ್ರ ಏನು ಮಾತನ್ನು ಹೇಳಿಕೊಂಡಿಲ್ಲ, ಆದರೆ ಇವತ್ತು ನಾನು ವೇದನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದಾಗ ವಿಕ್ರಮ್ಗೆ ಕೋಪ ಬಂದು ವೇದನ ಬಗ್ಗೆ ತುಂಬಾ ಹೊಗಳಿ ಮಾತಾಡ್ದ, ಹಾಗೆ ವೇದ ನನಗೆ ಬೇಕು ಅನ್ನೋ ರೀತಿ ಮಾತಾಡ್ದ, ವೇದನ ನನಗೆ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ ಅಂತ ಅವನಿಗೆ ಅರ್ಥ ಆಗಿ ಅವನು ನಿಜವಾಗ್ಲೂ ವೇದನ ಕರ್ಕೊಂಡು ಹೋಗಲಿಕ್ಕೆ ಬಂದೇ ಬರ್ತಾನೆ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ವೇದ ಅವರೇ ಅಂತ ಹೇಳ್ತಾರೆ ಲಕ್ಕಿಯವರು. ಈ ಕಡೆ ವಿಕ್ರಮ್ ಮತ್ತೆ ನಾಯಕರ ಹತ್ರ ಹೇಳ್ತಾ ಇರ್ತಾನೆ, ನಾಯಕರೇ ನನಗೆ ವೇದ ಬೇಕೇ ಬೇಕು, ಒಂದು ಜೀವಕ್ಕೆ ಆತ್ಮ ಇಲ್ಲದೆ ಹೇಗೆ ಬದುಕಿರಲಿಕ್ಕೆ ಸಾಧ್ಯವಿಲ್ಲವೋ ಹಾಗೆ ನನಗೆ ವೇದ ನನ್ನ ಆತ್ಮ ಇದ್ದಂಗೆ, ವೇದ ಇಲ್ಲದೆ ನನಗೆ ಬದುಕಿರಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಬದುಕಿದ್ರು ಹೆಣದಂತೆ ಬದುಕಿರಬೇಕು ಅಷ್ಟೇ, ಹಾಗಾಗಿ ನನಗೆ ನಾನು ನಿಜವಾಗ್ಲೂ ಚೆನ್ನಾಗಿರಬೇಕು ಅಂತ ಹೇಳಿದರೆ ನನಗೆ ವೇದ ಬೇಕೇ ಬೇಕು ನಾಯಕರೇ, ನಾನು ಹೋಗಿ ವೇದನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಎದ್ದು ನಿಂತ್ಕೊಳ್ತಾನೆ. ಆವಾಗ ನಾಯಕರು ವಿಕ್ರಮ್ ಕೈ ಹಿಡ್ಕೊಂಡು, ಎಲ್ಲಿಗೆ ಹೋಗ್ತೀಯ ವಿಕ್ರಮ್, ಇವಾಗ ನಿನಗೆ ಅರ್ಥ ಆಯ್ತಾ, ನಾನು ಹಿಂದೆ ಎಷ್ಟೋ ಸಾರಿ ನಿನ್ನ ಹತ್ರ ಕೇಳ್ಕೊಂಡಿದ್ದೀನಿ, ವೇದ ನಿನ್ನ ಲೈಫಲ್ಲಿ ಭಾಗ್ಯಲಕ್ಷ್ಮಿ, ಅವಳನ್ನು ಕಳ್ಕೊಳ್ಬೇಡ, ಅವಳನ್ನು ಹೋಗಿ ಕರ್ಕೊಂಡು ಬಂದು ನೀನು ಅವಳು ಚೆನ್ನಾಗಿರಿ ಅಂತ ಹೇಳಿ ನಿನ್ನ ಹತ್ರ ಎಷ್ಟು ಎಷ್ಟು ಸಲ ನಾನು ಕೇಳ್ಕೊಂಡಿದ್ದೀನಿ, ಆದರೆ ಆವಾಗ ನಿನಗೆ ಏನೂ ಅರ್ಥ ಆಗಿಲ್ಲ, ಆದರೆ ಇವಾಗ ವೇದ ಬೇಕು ಅಂತ ಹೇಳ್ತಿದ್ಯಲ್ಲ, ಈ ಟೈಮಲ್ಲಿ ನೀನು ಹೇಳೋದು ಸರಿನಾ, ಇದರಿಂದ ಎಷ್ಟು ಜನರ ಜೀವನ ಹಾಳಾಗುತ್ತೆ ಅಂತ ನಿನಗೆ ಗೊತ್ತಾ, ನಿನ್ನಮ್ಮ ಈ ಮದುವೆನ ಮಾಡಿಸ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಿನಗೆ ಚೆನ್ನಾಗಿ ಗೊತ್ತಲ್ವಾ, ಈ ಮದುವೆಗೋಸ್ಕರ ಅವರು ಜೀವ ತಗೊಳ್ಳಿಕ್ಕೂ ಹೋಗಿದ್ರು. ಹಾಗೆ ಸಾಕ್ಷಿ ನೀನಂದರೆ ಪ್ರಾಣ ಅವಳಿಗೆ, ಅವಳು ಕೂಡ ನೀನಿಲ್ಲದೆ ಬದುಕಿರೋದಕ್ಕೆ ಸಾಧ್ಯನೇ ಇಲ್ಲ, ಅವಳು ನಿನಗೋಸ್ಕರ ಮೊನ್ನೆ ಏನು ಮಾಡ್ಕೊಂಡಿದ್ಲು ಅಂತ ಗೊತ್ತಲ್ವಾ, ಹಾಗಾದರೆ ನೀನಿವಾಗ ವೇದನ ಕರ್ಕೊಂಡು ಬಂದು ಸಾಕ್ಷಿ ಜೀವನ ಮತ್ತೆ ತೆಗಿತೀಯಾ, ಸಾಕ್ಷಿ ಜೀವ ಹೋಗೋದು ಮಾತ್ರ ಅಲ್ಲ, ನೀನು ನಮ್ಮನ್ನು ಇದರಿಂದ ಬದುಕಿರುವುದಿಲ್ಲ, ಸಾಕ್ಷಿ ನಿಮ್ಮಮ್ಮ ಅಪ್ಪ ನಿಮ್ಮನೆಯವರು ಹಾಗೆ ಈ ಮದುವೆನ ಮುಂದೆ ನಿಂತು ಮಾಡಿಸ್ತಿದ್ದೀನಿ ಅಂತ, ನಾನೇ ಮಾಡಿಸ್ತಿದ್ದೀನಿ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಹಾಗೆ ಈ ಮದುವೆನ ನೀನು ನಿಲ್ಲಿಸಿದರೆ ಇದರಿಂದ ನಿನ್ನ ಮರ್ಯಾದೆ ಹಾಗೆ ನಿನ್ನ ಮನೆಯವ್ರ ಮಧ್ಯೆ ಮರ್ಯಾದೆ ಹಾಗೆ ಸಾಕ್ಷಿ ಜೀವನ ಹಾಳಾಗೋದು ಅಷ್ಟೇ ಅಲ್ಲ, ನನ್ನ ಮರ್ಯಾದೆನೂ ಕೂಡ ಹಾಳಾಗುತ್ತೆ ಅಂತ ಹೇಳಿ ಕೈ ಮುಗ್ದು ಬೇಡ್ಕೊಂಡು ಮತ್ತೆ ಹೇಳ್ತಾರೆ, ಇಷ್ಟರ ಮೇಲೆ ನಿನಗೆ ಬಿಟ್ಟಿದ್ದು ವಿಕ್ರಮ್, ನಿನಗೆ ಹೇಗನ್ಸುತ್ತೋ ಹಾಗೆ ಮಾಡು ಅಂತ ಹೇಳ್ತಾರೆ. ಆವಾಗ ವಿಕ್ರಮ್ ಹೇಳ್ತಾನೆ, ಸರಿ ನಾಯಕರೇ, ನೀವು ಕೈ ಮುಗ್ದು ಏನು ಬೇಡ್ಕೊಳ್ಳೋದೇನು ಬೇಡ, ನಾನು ಎಲ್ಲಿಗೂ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ, ಸಾಕ್ಷಿನ ಮದುವೆ ಆಗ್ತೀನಿ ಅಂತ ಹೇಳ್ತಾನೆ.
ನಂತರ ವೇದ ಮತ್ತು ಅಜ್ಜಿ ಒಂದು ಕಡೆ ನಿಂತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಅಂಬುಜಿಯವರು ಸತ್ಯಮೂರ್ತಿಗಳನ್ನು ಕರ್ಕೊಂಡು ಬರ್ತಾರೆ. ಆವಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ವೇದ ಸುಮ್ಮನೆ ರಗಳೆ ಮಾಡಬೇಡ, ಈ ಸ್ಯಾರಿನ ಉಟ್ಕೊಂಡು ರೆಡಿಯಾಗಿ ಬಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಅಪ್ಪ, ನಾನು ಈ ಸ್ಯಾರಿನ ಉಟ್ಕೊಂಡು ಬರೋದಿಲ್ಲ, ಯಾಕಂದರೆ ನಾನು ಉಟ್ಕೊಂಡು ಸೀರೆನ ಚೆನ್ನಾಗಿದೆ, ಇದೇ ಸ್ಯಾರಿಯಲ್ಲಿ ನಾನು ಹಸೆಮಣೆಗೆ ಬರ್ತೇನೆ, ಹೇಗೂ ಈ ಮದುವೆ ಆಗೋದಿಲ್ಲ ಅಂತ ಹೇಳಿ ನಿಮಗೂ ಗೊತ್ತಲ್ವಾ, ಚಾಲೆಂಜ್ ಮರ್ತೋಯ್ತಾ ಅಪ್ಪ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಚಾಲೆಂಜ್ ಏನೇ ಇದ್ರೂ ನನ್ನ ನಿನ್ನ ಮಧ್ಯೆ ಇರಲಿ, ಅದನ್ನು ಬಿಟ್ಟು ಊರು ಬಂದವರ ಎದುರಿಗೆಲ್ಲ ಕಾಣಿಸ್ಕೊಳ್ಳೋದು ಬೇಡ. ಇವಾಗ ನೀನು ಮದುವೆ ಮಂಟಪಕ್ಕೆ ರೆಡಿ ಇದೇ ಸಾರಿ ಉಟ್ಕೊಂಡು ಒಡವೆನೆಲ್ಲ ಹಾಕ್ಕೊಡು, ಚೆನ್ನಾಗಿ ರೆಡಿಯಾಗಿ ಬಿಟ್ಟು ಬಾ, ಚಾಲೆಂಜ್ ಏನಾಗುತ್ತೆ ಅಂತ ಆವಾಗ ಆಮೇಲೆ ನೋಡೋಣ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿಯಪ್ಪ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ಈ ಸ್ಯಾರಿನ ಉಟ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಸ್ಯಾರಿನ ತಗೊಂಡು ಹೋಗ್ತಾಳೆ. ಈ ಕಡೆ ವಿಕ್ರಮ್ ಮತ್ತು ನಾಯಕರು ರೂಮ್ನಲ್ಲಿ ಇರಬೇಕಾದ್ರೆ ಸಾಕ್ಷಿ ಅಲ್ಲಿಗೆ ಬಂದು ನಾಯಕರ ಹತ್ರ ಹೇಳ್ತಾಳೆ, ನಾಯಕರೇ ನನಗೆ ತುಂಬಾ ಖುಷಿ ಆಗ್ತಿದೆ, ಎಷ್ಟೋ ವರ್ಷಗಳ ಕನಸು ಇವಾಗ ನೆರವೇರ್ತಿದೆ, ನಾನು ವಿಕ್ರಮ್ನ ಮದುವೆ ಆಗ್ತಾ ಇದ್ದೀನಿ, ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದರೆ ಅದನ್ನು ಹೇಳಲಿಕ್ಕೂ ಆಗ್ತಾ ಇಲ್ಲ, ಇದಕ್ಕೆ ಒಂದು ರೀತಿಯಲ್ಲಿ ನೀವು ಕಾರಣ ನಾಯಕರೇ, ತುಂಬ thanks ಅಂತ ಹೇಳ್ತಾಳೆ. ಆವಾಗ ನಂತರ ವಿಕ್ರಮ್ನ ಹತ್ರ ಹೇಳ್ತಾಳೆ, ಬಾ ವಿಕ್ರಮ್, ನಾಯಕರ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳುವ ಅಂತ ಹೇಳ್ತಾಳೆ. ನಂತರ ವಿಕ್ರಮ್ ಮತ್ತು ಸಾಕ್ಷಿ ಇಬ್ಬರು ಒಟ್ಟಾಗಿ ನಾಯಕರ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದನ ತಗೊಳ್ತಾಳೆ. ಅಷ್ಟರಲ್ಲಿ ಸಾಕ್ಷಿನ ಅಮ್ಮ ಕರಿತಾ ಇರ್ತಾರೆ. ಆವಾಗ ಸಾಕ್ಷಿ ಹೇಳ್ತಾಳೆ, ಸರಿ ನಾಯಕರೇ, ಈ ಮದುವೆ ಪೂರ್ತಿಯಾಗಿ ಮುಗಿಯೋ ತನಕನೂ ನೀವು ಇಲ್ಲೇ ಇದ್ದು ನಮಗೆ ಆಶೀರ್ವಾದ ಮಾಡಿ, ನೀವೇ ಮುಂದೆ ನಿಂತ್ಕೊಂಡು ಈ ಮದುವೆಯನ್ನು ನಡೆಸಿಕೊಡ್ಬೇಕು, ನನಗೆ ಇವಾಗ ಅಮ್ಮ ಕರಿತಾ ಇದ್ದಾಳೆ, ನಾ ಹೋಗ್ತೀನಿ ಅಂತ ಹೇಳಿ ಸಾಕ್ಷಿ ಹೊರಗಡೆ ಬಂದಾಗ ನಾಯಕರು ವಿಕ್ರಮ್ನ ಹತ್ರ ಹೇಳ್ತಾರೆ, ವಿಕ್ರಮ್ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾರೆ. ಹೊರಗಡೆ ನಿಂತ್ಕೊಂಡಿರೋ ಸಾಕ್ಷಿ ನಾಯಕರ ಹತ್ರ ಹೇಳ್ತಾಳೆ, ನಾಯಕರೇ ಎಲ್ಲ ತುಂಬ ಖುಷಿ ಆಗ್ತಿದೆ, ಎಲ್ಲ ನಾವು ಅಂದ್ಕೊಂಡ ಹಾಗೆ ಆಗ್ತಾ ಇದೆ, ಹಾಗೆ ಈ ಮದುವೆ ಪೂರ್ತಿಯಾಗಿ ಮುಗಿಯೋ ತನಕನೂ ಇರಿ ನಾಯಕರೇ ಪ್ಲೀಸ್ ಅಂತ ಹೇಳ್ತಾಳೆ. ಆವಾಗ ನಾಯಕರು ಹೇಳ್ತಾರೆ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ನಿನ್ನ ವಿಕ್ರಮ್ ಮದುವೆ ಆಗೇ ಆಗುತ್ತೆ, ನಾನು ವಿಕ್ರಮ್ ಜೊತೆ ಮಾತಾಡಿದ್ದೀನಿ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಹ್ಯಾಪಿಯಾಗಿ ಫ್ರೀಯಾಗಿರು ಹೋಗು ಅಂತ ಹೇಳಿ ಸಾಕ್ಷಿಯನ್ನು ಕಳಿಸ್ತಾರೆ. ಈ ಕಡೆ ವಿಕ್ರಮ್ ರೂಮ್ನಲ್ಲಿರ್ಬೇಕಾದ್ರೆ ಸಾಕ್ಷಿ ಫೋನನ್ನು ಅಲ್ಲೇ ಬಿಟ್ಟು ಹೋಗಿರ್ತಾಳೆ. ಆವಾಗ ಪ್ರೀತಮ್ ಸಾಕ್ಷಿ ಫೋನ್ಗೆ ಕಾಲ್ ಮಾಡ್ತಾನೆ. ಆವಾಗ ವಿಕ್ರಮ್ ಸಾಕ್ಷಿ ಫೋನನ್ನು ಎತ್ಕೊಂಡು, ಅರೆ ಇದೇನು ಪ್ರೀತಮ್ ಸರ್ ಕಾಲ್ ಮಾಡ್ತಿದ್ದೀರಲ್ಲ, ಸಾಕ್ಷಿಗೂ ಪ್ರೀತಮ್ ಸರ್ಗೂ ಯಾವಾಗಿಂದ ಪರಿಚಯ ಆಗಿದ್ದು, ಯಾವಾಗ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡ್ರು, ಇದನ್ನು ಸಾಕ್ಷಿ ನನಗೆ ಹೇಳೇ ಇಲ್ವಲ್ಲ, ಮೋಸ್ಟ್ಲಿ ಮದುವೆಗೆ ಒಬ್ರಿಗೊಬ್ರು ಇನ್ವೈಟ್ ಮಾಡಬೇಕು ಅಂತ ಹೇಳಿ ಕಾಲ್ ಮಾಡಿರಬೇಕು ಅಂತ ಹೇಳಿ ಫೋನನ್ನು ಅಲ್ಲೇ ಇಡಬೇಕು ಅಂತ ಅನ್ನೋಷ್ಟರಲ್ಲಿ ಪ್ರೀತಮ್ ಒಂದು ಮೆಸೇಜ್ ಮಾಡ್ತಾನೆ. ಆ ಮೆಸೇಜಲ್ಲಿ ಏನಿತ್ತು ಅಂತ ಹೇಳಿದರೆ, ಎಲ್ಲ ನಾವು ಅಂದ್ಕೊಂಡ ಪ್ರಕಾರನೇ ಆಗ್ತಾ ಇದೆ ಸಾಕ್ಷಿ, ತುಂಬ ಖುಷಿ ಆಗ್ತದೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಿನ್ನ ಕತ್ತಿಗೆ ವಿಕ್ರಮ್ ತಾಳಿ ಕಟ್ತಾನೆ, ಹಾಗೆ ಇಲ್ಲಿ ನಾನು ವೇದನ್ ಕತ್ತಿಗೆ ತಾಳಿ ಕಟ್ತೀನಿ, ಅದರ ನಂತರ ನಾವು ಅಂದ್ಕೊಂಡಾಗೆ ಎಲ್ಲ ಆಗುತ್ತೆ, ತುಂಬಾ ಖುಷಿ ಆಗ್ತಿದೆ ಸಾಕ್ಷಿ ನನಗೂ ಕೂಡ ಅಂತ ಹೇಳಿ ಮೆಸೇಜ್ ಮಾಡಿರ್ತಾನೆ. ಆವಾಗ ವಿಕ್ರಮ್ಗೆ ಪ್ರೀತಮ್ ಮೆಸೇಜ್ ನೋಡಿ, ಅರೆ ಇದೇನು ಪ್ಲ್ಯಾನು ಅಂತ ಮೆಸೇಜ್ ಮಾಡಿದ್ರಲ್ಲ, ಏನು ಪ್ಲ್ಯಾನು, ಸಾಕ್ಷಿ ಮತ್ತು ಪ್ರೀತಮ್ ಒಂದಾಗಿ ಏನೋ ಪ್ಲ್ಯಾನ್ ಮಾಡಿ ಈ ರೀತಿ ಎಲ್ಲ ಆಗ್ತಾ ಇದೆಯಾ, ನನ್ನ ವೇದನ ದೂರ ಮಾಡಲಿಕ್ಕೆ ಸಾಕ್ಷಿ ಮತ್ತು ಪ್ರೀತಮ್ ಒಂದಾಗಿದ್ರ, ಹಾಗಾದರೆ ಇಷ್ಟು ದಿನ ಆಗಿದ್ದೆಲ್ಲ ನಾಟಕನ, ಹಾಗಾದರೆ ಮೊನ್ನೆ ಸಾಕ್ಷಿ ಮಾಡಿದ್ದು ನಾಟಕನೇ ಅಂತ ಆಯಿತು. ಸಾಕ್ಷಿ ಯಾವ ವಿಷಯನೂ ತಗೊಂಡಿಲ್ಲ, ಎಲ್ಲ ಅವ್ರ ಪ್ಲ್ಯಾನ್ ಪ್ರಕಾರನೇ ಮಾಡಿದ್ದು ಅಂತ ಹೇಳಿ ಅಂದ್ಕೊಂಡು ಪ್ರೀತಮ್ನ ವೇದ ತುಂಬಾ ನಂಬ್ತಾಳೆ. ಹಾಗೆ ನಾನು ಸಾಕ್ಷಿನ ಸ್ವಲ್ಪ ನಂಬ್ಕೊಂಡಿದ್ದೆ, ಆದರೆ ಇವರು ಇಬ್ಬರು ನಮ್ಮಿಬ್ಬರಿಗೂ ಮೋಸ ಮಾಡಿದ್ರಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿ ಯೋಚಿಸ್ತಾ ಇರ್ತಾನೆ ವಿಕ್ರಮ್. ನಂತರ ಈ ಕಡೆ ವೇದ ಮದುವೆ ಸಾರಿನ ಉಟ್ಕೊಂಡು ರೆಡಿಯಾಗಿ ಬರ್ತಾಳೆ. ಆವಾಗ ಅಂಬುಜ ಮತ್ತು ಚೈತ್ರ ಹಾಗೆ ಸತ್ಯಮೂರ್ತಿಗಳು ಬಂದು ವೇದ ಕತ್ತಲ್ಲಿರೋ ತಾಳಿ ತೆಗಿ ಅಂತ ಹೇಳ್ತಾರೆ. ಆವಾಗ ವೇದ ಹೇಳ್ತಾಳೆ, ನೀವೇನು ಹೇಳಿದ್ರು ಕೇಳ್ತೀನಿ, ಆದರೆ ನಾನು ತಾಳಿ ಮಾತ್ರ ತೆಗೆಯುವುದಿಲ್ಲ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ನೋಡಮ್ಮ ವೇದ, ಸುಮ್ಮನೆ ನಮ್ಮ ಮರ್ಯಾದೆಯನ್ನು ತೆಗಿಬೇಡ, ನಾವು ಇಷ್ಟು ದಿನ ನಾವು ಮರ್ಯಾದೆಯಿಂದ ಬಾಳ್ದವರು, ಇವಾಗ ನಿನ್ನಿಂದ ನಾವು ಮರ್ಯಾದೆ ತಗೊಳ್ಳಿಕ್ಕೆ ರೆಡಿ ಇಲ್ಲ, ಹಾಗಾಗಿ ಪ್ಲೀಸ್ ಆ ಕತ್ತಲ್ಲಿರೋ ತಾಳಿನ ತೆಗಿ. ನೀನು ಒಂದು ತಾಳಿನ ಇಟ್ಕೊಂಡು ಹಸಿಮಣಿ ಏರಿದರೆ ನೋಡಿದ ಜನ ಏನು ಅಂದ್ಕೊಳ್ತಾರೆ, ಅದನ್ನು ನೋಡಿ ನಗಾಡೋದಿಲ್ವ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಯಾಕೆ ನಗಾಡ್ತಾರೆ ಅಪ್ಪ, ನಾನು ಇದೇ ತಾಳಿನ ಕೊಟ್ಕೊಂಡು ವಿಕ್ರಮ್ ಮುಂದೆ ಮನೆ ಮುಂದೆ ಹೋಗಿ ಮಳೆಯಲ್ಲಿ ನೆಂದೇ ಇರುವಾಗಲೂ ನನ್ನನ್ನು ನೋಡಿ ತುಂಬ ಜನ ನಗಾಡಿದ್ರು, ಏನಾಯಿತು ಆಮೇಲೆ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಸುಮ್ಮನೆ ಮಾತಾಡಬೇಡ, ವಾದ ಮಾಡೋದು ಬೇಡ, ನೀನು ಆ ಕತ್ತಲ್ಲಿರೋ ತಾಳಿನ ತೆಗೆದು ಹಸೆಮಣೆ ಏರು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಪ್ಪ ನೀವು ಬೇಕಾದರೆ ಈ ಬೆಟ್ಟದ ಮೇಲಿಂದ ಕೆಳಗಡೆ ಹಾರು ಅಂತ ಹೇಳಿ ನಾನು ಅಪ್ಪನ ಮಾತಿಂದ ಅಪ್ಪ ಹೇಳಿದ್ದಾರೆ ಅಂದ್ಕೊಂಡು ಖುಷಿಯಾಗಿ ಹಾರ್ತೀನಿ, ಆದರೆ ಈ ತಾಳಿನ ತೆಗಿ ಅಂತ ಮಾತ್ರ ಹೇಳಿಬಿಡಿ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಕೇಳದೆ ಸುಮ್ಮನೆ ತಾಳಿ ತೆಗಿ ವೇದ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.